ಸ್ವಾಮಿ ಶರಣಂ ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ಜನನದ ಕತೆ ಅತ್ಯಂತ ದೈವಿಕ ಹಾಗೂ ವಿಶಿಷ್ಟವಾಗಿದ್ದು, ಪುರಾಣಗಳ ಪ್ರಕಾರ ಮಹಿಷಾಸುರನ ಸಂಹಾರದ ನಂತರ ಅವನ ತಂಗಿ ಮಹಿಷಾಸಿ ಬ್ರಹ್ಮನಿಂದ ಶಿವ ಮತ್ತು ವಿಷ್ಣುವಿನ ಮಿಲನದಿಂದ ಹುಟ್ಟುವ ಮಗುವಿನಿಂದ ಮಾತ್ರ ನನಗೆ ಮರಣ ಬರಬೇಕು ಎಂಬ ವರವನ್ನು ಪಡೆಯುತ್ತಾಳೆ. ಇಬ್ಬರು ಪುರುಷ ದೇವತೆಗಳಿಗೆ ಮಗು ಹುಟ್ಟುವುದು ಅಸಾಧ್ಯ ಎಂಬ ಆಕೆಯ ಅಹಂಕಾರದ ನಂಬಿಕೆಯನ್ನು ಮುರಿಯಲು ಲೋಕ ರಕ್ಷಣಾರ್ಥ ವಿಷ್ಣು ಸುಂದರ ಮೋಹಿನಿ ರೂಪವನ್ನು ಧರಿಸಿ ಶಿವನ ತೇಜಸ್ಸಿನ ಸಂಗಮದಿಂದ ಅಯ್ಯಪ್ಪನು ಜನಿಸುತ್ತಾನೆ. ಅದಕ್ಕಾಗಿಯೇ ಸ್ವಾಮಿಯನ್ನು ಹರಿ, ವಿಷ್ಣು ಮತ್ತು ಹರ ಶಿವರ ಪುತ್ರನೆಂದು ಹರಿಹರ ಸುತ ಎಂದು ಕರೆಯಲಾಗುತ್ತದೆ. ನಂತರ ಪಂಪಾ ನದಿ ತೀರದಲ್ಲಿ ಕೊರಳಲ್ಲಿ ಚಿನ್ನದ ಮಣಿಯೊಂದಿಗೆ ಪತ್ತೆಯಾದ ಈ ದೈವ ಶಿಶುವಿಗೆ Manikanta ಎಂಬ ಹೆಸರು ಲಭಿಸಿ, ಮಕ್ಕಳಿಲ್ಲದ ಪಂದಳದ ರಾಜ ರಾಜಶೇಖರ ಪಾಂಡಿಯನ್ ದೈವದತ್ತ ಮಗುವೆಂದು ಭಾವಿಸಿ ಅವನನ್ನು ಬೆಳೆಸುತ್ತಾರೆ. ಮಹಿಷಾಸಿಯನ್ನು ಸಂಹಾರ ಮಾಡಿ ಅವತಾರದ ಉದ್ದೇಶವನ್ನು ಪೂರೈಸಿದ ನಂತರ Manikanta ನು ಶಬರಿಮಲೆಯಲ್ಲಿ ನೆಲೆಸುತ್ತಾನೆ. AyyappaSwamy ಭಾರತೀಯ ಧಾರ್ಮಿಕ ಪರಂಪರೆಯಲ್ಲಿ ಧರ್ಮ, ಸಂಯಮ, ತ್ಯಾಗ ಮತ್ತು ಆತ್ಮಶಕ್ತಿಯ ಮಹಾನ್ ಪ್ರತೀಕನಾಗಿ ಪೂಜಿಸಲ್ಪಡುವ ದೇವರಾಗಿದ್ದು, ಅಸುರ ಶಕ್ತಿಯನ್ನು ನಾಶಮಾಡಿ ಧರ್ಮವನ್ನು ಸ್ಥಾಪಿಸಲು ಬಂದ ಅವತಾರವೆಂದು ಪುರಾಣಗಳು ವರ್ಣಿಸುತ್ತವೆ. ಕೇರಳದ ಶಬರಿಮಲೆ ಅವನ ಪ್ರಮುಖ ಧಾಮವಾಗಿದ್ದು, ಸ್ವಾಮಿ ಶರಣಂ ಅಯ್ಯಪ್ಪ ಎಂಬ ಶರಣಾಗತಿ ಮಂತ್ರವು ಜಾತಿ, ಮತ, ವರ್ಗ ಭೇದವಿಲ್ಲದೆ ಎಲ್ಲರನ್ನೂ ಒಂದೇ ಸಾಲಿನಲ್ಲಿ ನಿಲ್ಲಿಸುವ ಸಮಾನತೆಯ ಮಹಾಸಂದೇಶವನ್ನು ನೀಡುತ್ತದೆ. ಅಯ್ಯಪ್ಪ ಆರಾಧನೆಯ ಕೇಂದ್ರಬಿಂದುವೇ ಸಂಯಮ. 41 ದಿನಗಳ ವ್ರತ, ಶುದ್ಧ ಆಹಾರ, ನಿಯಮಿತ ಪೂಜೆ, ಅಹಂಕಾರ ತ್ಯಾಗ ಮತ್ತು ಸೇವಾಭಾವ ಮಾನವನೊಳಗಿನ ದುರ್ಬಲತೆಗಳನ್ನು ಜಯಿಸಿ ಆತ್ಮವಿಕಾಸದತ್ತ ಕರೆದೊಯ್ಯುತ್ತವೆ. ಯೋಧನಾಗಿದ್ದರೂ ಧ್ಯಾನಿಯಾಗಿರುವ ಅಯ್ಯಪ್ಪನು ಶಕ್ತಿಯೊಂದಿಗೆ ಶಾಂತಿಯನ್ನು, ಕಠೋರತೆಯೊಂದಿಗೆ ಕರುಣೆಯನ್ನು ಸಮತೋಲನದಲ್ಲಿ ಹಿಡಿದ ದೇವರು. ಶಬರಿಮಲೆಯ ಯಾತ್ರೆ ಕೇವಲ ಪರ್ವತಾರೋಹಣವಲ್ಲ, ಅದು ಅಂತರ್ಯಾತ್ರೆ. ಪ್ರತಿ ಹೆಜ್ಜೆಯೂ ಸಹನೆ, ನಿಷ್ಠೆ ಮತ್ತು ಶರಣಾಗತಿಯ ಪಾಠ ಕಲಿಸುತ್ತದೆ. MakaraJyothi ದರ್ಶನ ಅಂಧಕಾರದೊಳಗಿನ ಬೆಳಕಿನ ಭರವಸೆಯ ಸಂಕೇತವಾಗಿ ಭಕ್ತನ ಮನಸ್ಸಿನಲ್ಲಿ ನಂಬಿಕೆ ಮತ್ತು ಧೈರ್ಯವನ್ನು ಬಲಪಡಿಸುತ್ತದೆ. ಜ್ಯೋತಿಷ್ಯ ದೃಷ್ಟಿಯಿಂದಲೂ ಶನಿ, ರಾಹು ಸಂಬಂಧಿತ ಕಷ್ಟಗಳಲ್ಲಿ ಅಯ್ಯಪ್ಪ ಆರಾಧನೆ ಶಾಂತಿಯನ್ನು ತರುತ್ತದೆ ಎನ್ನುವ ನಂಬಿಕೆ ವ್ಯಾಪಕವಾಗಿದ್ದು, ಈ ಉಪಾಸನೆ ನಾನು ಎಂಬ ಅಹಂಕಾರವನ್ನು ಕರಗಿಸಿ ನಾವು ಎಂಬ ಸಮಾನತೆಯ ಭಾವವನ್ನು ಬೆಳೆಸುತ್ತದೆ. ಸೇವೆ, ತ್ಯಾಗ ಮತ್ತು ಶಿಸ್ತು ಜೀವನದ ನಿಜವಾದ ವಿಜಯಗಳು ಎಂಬುದನ್ನು ಸಾರುತ್ತದೆ. ಆದ್ದರಿಂದಲೇ ಅಯ್ಯಪ್ಪನು ದೇವರಷ್ಟೇ ಅಲ್ಲ, ಜೀವನ ಮಾರ್ಗದರ್ಶಕ, ಕಷ್ಟಕಾಲದಲ್ಲಿ ಧೈರ್ಯ, ಸಮೃದ್ಧಿಯಲ್ಲಿ ವಿನಯ, ಯಶಸ್ಸಿನಲ್ಲಿ ಕೃತಜ್ಞತೆ ಕಲಿಸುವ ಮಹಾನ್ ಗುರು. ಈ ಎಲ್ಲ ತತ್ವಗಳ ಸಾರವೇ ಸ್ವಾಮಿ ಶರಣಂ ಅಯ್ಯಪ್ಪ ಎಂಬ ಪದಗಳಲ್ಲಿ ಅಡಗಿದ್ದು, ಅದನ್ನು ಶ್ರದ್ಧೆಯಿಂದ ಉಚ್ಚರಿಸಿದ ಕ್ಷಣದಲ್ಲೇ ಮನಸ್ಸು ಶಾಂತಿಯಾಗಿ, ಅಹಂಕಾರ ಕರಗಿ ಆತ್ಮ ಶರಣಾಗತಿಯ ಮಹಾಶಕ್ತಿಯನ್ನು ಅನುಭವಿಸುತ್ತದೆ. ಎಂತಹ ಅದ್ಭುತ ಶಕ್ತಿ! ಸ್ವಾಮಿ ಶರಣಂ ಅಯ್ಯಪ್ಪ. ಇಂತಹ ಉಪಯುಕ್ತ ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.